ನೋಡ್ರಿ, ghee rice ಮಾಡೋಕ್ಕೆ ಇವಾಗ ಪಾ ಕುಕ್ಕರ್ ಇಟ್ಕೊಂಡಿದ್ದೀನಿ, ಸ್ಟವ್ ಹಚ್ಕೊಂಡಿದ್ದೀನಿ. ಅದಕ್ಕೆ ಸ್ವಲ್ಪ ತುಪ್ಪ ಹಾಕ್ಕೋತಾ ಇದ್ದೀನಿ. ಅದಕ್ಕೆ ಮೇನ್ ತುಪ್ಪನೇ ನೋಡಿರಿ, ತುಪ್ಪ ಹಾಕ್ಕೋತಾ ಇದ್ದೀನಿ. ಸ್ವಸ್ತಿಕ್ ತುಪ್ಪ ಇದು. ಅದಕ್ಕೆ ಪಲಾವು, ಚಕ್ಕೆ, ಲವಂಗ, ಒಂದು ಏಲಕ್ಕಿ ಹಾಕ್ಕೋತಾ ಇದ್ದೀನಿ ನೋಡ್ರಿ. ಆಯಿತು, ಒಂದು ಎರಡೇ ಹಸಿಮೆಣ್ಸಿನ್ಕಾಯಿ ಕಟ್ ಮಾಡ್ಕೊಂಡಿದ್ದೀನಿ. ಇದಕ್ಕೆ ಗೋಡಂಬಿ ಇದು ಇರಬೇಕಿತ್ತು, ಖಾಲಿ. ಹಾಗೆ ಇವಾಗ ಅದ್ರ ನೀರು ಅಕ್ಕಿ ಹಾಕೋಣ. ನೋಡಿರಿ, ನಾನು ಹಾಫ್ ಆನ್ ಅವರು ಅಕ್ಕಿ ತೊಳೆದು ನೆನೆಸಿ ಇಟ್ಕೊಂಡಿದ್ದೀನಿ. ಇವಾಗ ಇದಕ್ಕೆ ಹಾಕೋಣ. ಇವಾಗ ಮಿಕ್ಸ್ ಮಾಡ್ಕೋಬೇಕು ಅಕ್ಕಿ. ಇದು ಬರೀ ತೆಂಗಿನ ಹಾಲಲ್ಲೇ ಮಾಡ್ತಾರೆ, ಆವಾಗ ಇನ್ನೂ ತುಂಬ ಟೇಸ್ಟ್ ಬರುತ್ತೆ. ತೆಂಗಿನಕಾಯಿ ಸ್ವಲ್ಪ ಇತ್ತು, ಅದು ಸ್ವಲ್ಪ ಹಾಕೋಣ ಅಂತ ಅಂದ್ಕೊಂಡಿದ್ದೀನಿ. ಇವಾಗ ಸ್ವಲ್ಪ ನೀರು ಹಾಕೋಣ ಇದಕ್ಕೆ. ನೋಡ್ರಿ, ಇದಕ್ಕೆ ನೀರು ಹಾಕ್ತಾಯಿದ್ದೀನಿ ನಾನು. ಸ್ವಲ್ಪ ತೆಂಗಿನ ಹಾಲು ಹಾಕ್ಕೊಂಡ್ರೆ ಸರಿ ಹೋಗುತ್ತೆ. ಸ್ವಲ್ಪ ನೀರು, ಸ್ವಲ್ಪ ಫುಲ್ಲು ತೆಂಗಿನ ಹಾಲೇ ಹಾಕಬೇಕು ಅಂದರೆ ಚೆನ್ನಾಗಿ ಒಂದು ಕಾಯಿ ತೆಂಗಿನಕಾಯಿ ದೊಡ್ಡದಿರುತ್ತಲ್ಲ ಒಡೆದಿದ್ದು, ಅದು ರುಬ್ಕೊಂಡು ಹಾಕಿದ್ರೆ ಇನ್ನೂ ಚೆನ್ನಾಗಿ ಟೇಸ್ಟ್ ಬರುತ್ತೆ. ಇದಕ್ಕೆ ಉಪ್ಪು ಹಾಕೋಣ ಸ್ವಲ್ಪ. ನೋಡ್ರಿ, ಉಪ್ಪು ಹಾಕ್ತಾಯಿದ್ದೀನಿ, ಕಲ್ಲುಪ್ಪು. ಸ್ವಲ್ಪ ಕುದಿಲಿ, ಆಮೇಲೆ ತೆಂಗಿನ ಹಾಲು ಹಾಕೋಣ. ನೋಡ್ರಿ, ತೆಂಗಿನ ಹಾಲು ರುಬ್ಕೊಂಡಿದ್ದೀನಿ. ಇದು ಸೋಸ್ಕೋಬೇಕಾಗುತ್ತೆ. ಇವಾಗ ಸೋಸ್ಕೊಂಡು ಇದಕ್ಕೆ ಹಾಕೋಣ. ನೋಡ್ರಿ, ಇಷ್ಟು ಹಾಲು ಬಂದಿತ್ತೆ. ಇವಾಗ ಇದಕ್ಕೆ ಹಾಕೋಣ.
ಅಕ್ಕಿ ಹಾಕಿ ಮಿಕ್ಸ್ ಮಾಡಿದಾಗೆ ಹಾಕಬೇಕಿತ್ತು, ಕರೆಂಟ್ ಹೋಗಿತ್ತು, ಅದಕ್ಕೆ ಲೇಟ್ ಆಯಿತು. ಇವಾಗ ಕ್ಯಾಪ್ ಮುಚ್ಚೋಣ. ಬರೀ ಹಾಲಲ್ಲಿ ಹಾಕಿದ್ರೆ ಇದು ವೈಟಾಗಿ ಬರುತ್ತೆ ಅನ್ನ. ಸ್ವಲ್ಪ ನೀರು ಅದೆಲ್ಲ ಮಿಕ್ಸ್ ಆಗಿ ಸ್ವಲ್ಪ ಅಂದರೆ ಕಲರ್ ಅದೇ ಕಲರ್ ಇರುತ್ತೆ, ಇನ್ನೂ ವೈಟಾಗಿ ಬರುತ್ತೆ ತೆಂಗಿನ ಹಾ ಬರೀ ಹಾಲಲ್ಲೇ ಮಾತ್ರ. ಇವಾಗ ಕ್ಯಾಪ್ ಹಾಕೋಣ. ಇವಾಗ ಇದು ಕುಕ್ಕರ್ ಕ್ಯಾಪ್ ಹಾಕೋಣ. ನೀಡಲ್ಲು ಎರಡು ವಿಜಿಲ್ ಆದರೆ ಸಾಕು. ಎರಡು ವಿಜಿಲಿಗೆ ಆಫ್ ಮಾಡೋಣ. ನೋಡಿ, ವಿಜಿಲ್ ಆಗ್ತೈತೆ. ಈ ಕಡೆ ದಾಲು ರೆಡಿ ಆಯಿತು, ಒಗ್ಗರಣೆ ಹಾಕಿದೆ. ಈಗ ಎರಡು ವಿಜಿಲ್ ಆಯಿತು, ಆಫ್ ಮಾಡೋಣ.
ನೋಡಿ, ghee rice ರೆಡಿ ಆಗಿತ್ತೆ. ಇದು ನನ್ನ ಮಗ ಕ್ಯಾಪ್ ತೆಗೆದಿದ್ದು, ಅವನೇ ಮಿಕ್ಸ್ ಮಾಡಿ ಅವನೇ ಬಾಕ್ಸಿಗೆ ಹಾಕ್ಕೋತಾ ಇದ್ನು ತಿನ್ನೋಕ್ಕೆ. ನಾನು ಶ್ರದ್ಧಾಗೆ ಜಡೆ ಹಾಕಬೇಕಿತ್ತು, ಅವನೇ ಮಿಕ್ಸ್ ಮಾಡಿ ಹಾಕ್ಕೋತಾ ಇದ್ದಾನೆ. ನೋಡಿ, ಈ ಥರ ಬಂದಿತ್ತೆ, ಚೆನ್ನಾಗಿ ಬಂದಿತ್ತೆ, ಮರಳು ಉದುರುದ್ರಾಗಿ. ನೋಡಿ, ನೀವು ಮಾಡಿ ತಿನ್ನಿ ಫ್ರೆಂಡ್ಸ್, ಹೇಗೆ ಅನಿಸ್ತು ಅಂತ ಕಮೆಂಟ್ ಮಾಡಿ ತಿಳಿಸಿ. ಶೇರ್ ಆ್ಯಂಡ್ ಕಮೆಂಟ್ ಮಾಡಿ. ಸಬ್ಸ್ಕ್ರೈಬ್ ಮಾಡಲ್ದೆ ನೋಡಲ್ದವರಿಗೆ ಮಾಡಿ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರಿ ಅಂತ ಕೇಳ್ಕೊತಾ ಇದ್ದೀನಿ ನಿಮ್ಮ ಹತ್ರ. ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನಮ್ಮದು ಚಾನಲ್ಲು ಇಂಪ್ರೂವ್ ಆಗಲಿ ಅಂತ ಕೇಳ್ಕೊತಾ ಇದ್ದೀನಿ. ನೋಡಿ, ಬಾಕ್ಸಿಗೆ ಅವನೇ ಹಾಕ್ಕೊತಾ ಇದ್ದಾನೆ. ನೋಡಿ, ಹೇಗೆ ಬಂದಿತ್ತಂತ ಕಮೆಂಟ್ ಮಾಡಿ ತಿಳಿಸಿ. ಇದಕ್ಕೆ ಚಿಕನ್ ಗ್ರೇವಿ ಇಲ್ಲಾಂದರೆ ಬದನೆಕಾಯಿ ಗ್ರೇವಿ ಥರ ಇದ್ದರೆ ಚೆನ್ನಾಗಿರುತ್ತೆ. ನನ್ನ ಮಗ ದಾಲ್ ಮಾಡು ಮಮ್ಮಿ ಅಂತ ಕೇಳಿದ್ದಕ್ಕೆ ದಾಲ್ ಮಾಡಿದ್ದು. ನೋಡಿ, ಅವನು ಹಾಕ್ಕೊಂಡು ತಿಂತಾಯಿದ್ದಾನೆ, ಅವನ ತಂಗಿಗೂ ಹಾಕ್ಕೊಟ್ಟು ಅವನು ತಿಂತಾಯಿದ್ದಾನೆ.
ಚೆನ್ನಾಗಾಗೈತೆ ಗೈಸ್. ನೋಡು, ಚೆನ್ನಾಗಾಗೈತೆ.
ನೋಡಿ, ಹೇಗೆ ಬಂದಿತ್ತಂತ ನೀವು ತಿಳಿಸ್ಬೇಕು.
ಹ್ಞೂ, ಸೂಪರ್ ಆಗೈತೆ.
ಇದು ಸಾಯಂಕಾಲ.
ನೋಡ್ರಿ, ಸ್ಕೂಲ್ನಿಂದ ಬಂದಮೇಲೆ ಚಾಯ್ ಕುಡಿತಾ ಇದ್ದೀವಿ. ಅವಳು ಚಾ ಹಾಲು ಚಹಾ ಕುಡಿತಾ ಇದ್ದಾಳೆ, ಚಹಾ ಬಿಸ್ಕಿಟ್ಟು. ನಾನು ಚಹಾ ಮಾಡ್ಕೊಂಡು ನಾನು ರಕ್ಷಿ ಜೊತೆ ತಿಂತಾ ಇದ್ದೀನಿ.
ಹಾಯ್ ಫ್ರೆಂಡ್ಸ್, ನಾನು ಇವಾಗ ಒಣ ದ್ರಾಕ್ಷಿ ತೋರಿಸ್ತಾ ಇದ್ದೀನಿ ನಿಮಗೆ. ಇದು ಯಾಕೆ ತೋರಿಸ್ತಾ ಇದ್ದೀನಿ ಅಂದರೆ, ಇದು ಇವಾಗ ನೀರಲ್ಲಿ ನೆನೆಸ್ಬೇಕು ಅಂತ ಬೆಳಗ್ಗೆ ಎದ್ದ ತಕ್ಷಣ ಕುಡಿಯೋಕ್ಕೆ ಒಂದು ಡೈಲಿ ರೂಟೀನು ಅಂತ. ಬೆಳಗ್ಗೆ ಎದ್ದ ತಕ್ಷಣ ಪ್ರೋಟೀನ್ ತೊಗೊಂಡಿದ್ದೀನಿ ನಾನು. ಇವಾಗ ಗಾಜಿದ್ದು ಗ್ಲಾಸಲ್ಲಿ ಹಾಕ್ತಾಯಿದ್ದೀನಿ. ಚೆನ್ನಾಗಿ ಇದು ವಾಶ್ ಮಾಡ್ಕೊಂಡು ಕುಡಿಯೋ ನೀರು ಹಿಡ್ದು ಒಂದು ಯಾವುದರ ಪ್ಲೇಟಲ್ಲಿ ಮುಚ್ಚಬೇಕಾಗುತ್ತೆ. ನೋಡಿರಿ, ತೊಳೆದು ಕುಡಿಯೋ ನೀರು ಹಾಕಿ ಇಟ್ಟಿದ್ದೀನಿ. ತೊಳೆದು ಹಂಗೇನು ನೆನೆಸ್ಬೋದಿತ್ತು, ಅದು ಹಾಗೆ ನೆನೆಸೋಕ್ಕೆ ಇವಾಗ ಇದರಲ್ಲಿ ಕೆಮಿಕಲ್ಲು ಇಲ್ಲಾಂದರೆ ಧೂಳಿದ್ದಿರುತ್ತೆ ಅಂತಂದು ಅದಕ್ಕೆ ತೊಳೆದು ನೆನೆಸಿದ್ದೀನಿ. ನೀರು ಎಷ್ಟು ಬೇಕೋ ಅಷ್ಟರಲ್ಲಿ ನೀರು ಒಂದು ಗ್ಲಾಸಲ್ಲಿ ಹಾಕೋಬೋದು. ಬೇಕಾದರೆ ಇನ್ನೂ ಎಕ್ಸ್ಟ್ರಾ ಕುಡಿಯೋ ನೀರು ಬೆಳಗ್ಗೆ ಸೇರಿದ ತಕ್ಷಣ ಬ್ರಷ್ ಮಾಡಿ ಆ ನೀರು ಕುಡಿಬೋದು. ಇವಾಗ ನೋಡಿ ಮುಚ್ಚಿಟ್ಟಿದ್ದೀನಿ. ಇದು ಬೆಳಗ್ಗೆಗೆ ಚೆನ್ನಾಗಿ. ಫ್ರೆಂಡ್ಸ್, ಇದು ನಿನ್ನೆ ನೈಟು ನೆನೆಸಿದ್ದೆ, ನಿಮಗೆ ತೋರಿಸಿದ್ದೆ ಅಲ್ಲ, ಅದು ಇವಾಗ ನಾನು ಬೆಳಗ್ಗೆ ಎದ್ದ ತಕ್ಷಣ ಕುಡಿಯೋಣಂತ ನೆನೆಸಿಟ್ಟಿದ್ದೆ. ನೋಡಿ, ಈ ಥರ ಹೂ ದ್ರಾಕ್ಷಿ ಎಲ್ಲ ಉಬ್ಬಿ ಚೆನ್ನಾಗಿ ನೆಂದಿತ್ತು. ಇವಾಗ ಒಂದು ಸ್ಪೂನ್ ತೊಗೊಂಡು ಚೆನ್ನಾಗಿ ಕೈ ಆಡಿಸಿ ಕುಡಿಯೋಣ. ನೋಡಿರಿ, ಈ ಥರ ಆಡಿಸ್ಬಿಟ್ಟು ಕುಡಿದ್ರೆ ಒಳಗೆಲ್ಲದು ಚೆನ್ನಾಗಿ ಮಿಕ್ಸ್ ಆಗಿರುತ್ತೆ. ಇದರಿಂದ ಏನು ಯೂಸು ನಮಗೆ ಅಂತಂದರೆ, ಮುಖದಲ್ಲಿ ಮೊಡವೆ ಆಗೋದೆಲ್ಲ ಕಮ್ಮಿ ಆಗುತ್ತೆ. ಹಾಗೆ ಮತ್ತು ಗ್ಲೋ ಬರುತ್ತೆ ಫೇಸಲ್ಲಿ, ಒಂಥರ ಮೊಡವೆ ಪಿಂಪಲ್ಸ್ ಎಲ್ಲ ಆಗಲ್ಲ. ಅದರಿಂದ ಬೆಳಗ್ಗೆ ಎದ್ದ ತಕ್ಷಣ ಕುಡಿದ್ರೆ ಮುಖದಲ್ಲೂ ಗ್ಲೋ ಬರುತ್ತೆ. ಮತ್ತು ರಕ್ತಹೀನತೆ ಇದ್ದರೂ ನೋಡಿರಿ, ಎದ್ದ ತಕ್ಷಣ ಇದೊಂದು ಒಳ್ಳೆಯ ಹ್ಯಾಬಿಟ್ಟು, ಒಳ್ಳೆಯ ಡ್ರಿಂಕು ಅಂತ ತಿಳ್ಕೊಬೋದು. ಇವಾಗ ಖಾಲಿ ಹೊಟ್ಟೆಯಲ್ಲಿ ಬೆಳಗ್ಗೆ ಬೆಳಗ್ಗೆ ಎದ್ದ ತಕ್ಷಣ ಒಂದು ಮುಖ ತೊಳ್ಕೊಂಡು ಬ್ರಷ್ ಮಾಡಿಕೊಂಡು ಬಂದು ಕುಡಿಬೋದು. ನಾನಿವಾಗ ದ್ರಾಕ್ಷಿನೂ ತಿನ್ಬೋದು, ಬರೀ ನೀರೇ ಅಂತ ಅಲ್ಲ, ದ್ರಾ ನೀರು ಜೊತೆನೇ ದ್ರಾಕ್ಷಿನೂ ಅಗಿತಾ ಇರಬೇಕು. ಆಮೇಲೆ ಜೀರ್ಣಶಕ್ತಿನೂ ಚೆನ್ನಾಗಾಗುತ್ತೆ ಇದು ಕುಡಿತಾ ಇದ್ದಾಗ. ನೋಡಿ, ಕುಡಿತೀನಿ ನಾನು ಇವಾಗ. ನನ್ನ ಮಗಳು ಸ್ವಲ್ಪ ಕುಡಿತಾಳಂತೆ, ಅವಳಿಗೆ ಸ್ವಲ್ಪ ಮಿಕ್ಸ್ ಮಾಡ್ತೀನಿ. ಇದಕ್ಕೆ ಇನ್ನೂ ಸ್ವಲ್ಪ ನೀರು ಮಿಕ್ಸ್ ಮಾಡ್ಕೋಬೋದು. ದ್ರಾಕ್ಷಿ ಸ್ವೀಟ್ ಇರಲ್ಲ ಅಂತ.
ಬಾತ್ರೂಮ್ದಾಗ ಬರಲ್ಲ ಮತ್ತು.
ಹಾಂ.
ಅಮ್ಮ ಕಿಸ್ಮಿಸ್ ತಿಂತಿದ್ದಾರೆ.
ಕಿಸ್ಮಿಸ್ಸು ಊಟ ಮಾಡಿ ಬಾಯಲ್ಲಿ ಹಿಡಿದ್ರು ಜೀರ್ಣಶಕ್ತಿ ಬೇಗ ಆಗುತ್ತೆ, ಅಂದರೆ ಎದೆಗೆ ಹಿಡ್ದಂಗೆ ಆಗಲ್ಲ. ಸರಿ.